ಇಂಟ್ರೆಸ್ಟ್ ಇಲ್ವಾ ಎಂತ ಹೋಲಿ.
ತಿಗ ನೋಡಿ ಹೆಂಗ ಆಡ್ಸ್ಕೊಂಡೈತಾನ ಅವನು. ಬರಲ್ವೇನಾ? ಬಾ ಇಳಿದೆ ಬರ್ರಿ ಯಾರನ್ನ. ಮರ್ಲಿನ್ ಮಿಸ್ಸಿಂಗ್ ಎಲ್ಲ ಕಡೆ.
ನಮ್ಮ ಬೋಸುಡಿಕೆ ಇವನು.
ಕೈ ಮುಗಿತವ್ರೆ.
ಇಲ್ಲಿ ನೋಡಿ, ನಮ್ಮ ಬೋಸುಡಿಕೆ ಇವನು.
ನಮ್ಮ ಸೀನಿಯರ್ಸ್ ನೋಡಿ.
ನಮ್ಮ ಬೋಸುಡಿಕೆ ನೋಡಿ ಇವನು, ನಮ್ಮ ಬೋಸುಡಿಕೆ ಇವನಪ್ಪ.
ಹೆಂಗಾಗಿದ್ದಾರೆ ನೋಡಿ.
ಎಲ್ಲ ಓದ್ತಾರೆ ಪಾಪ. ಸೆಮಿನಾರ್ ಪ್ರಾಕ್ಟೀಸು ಬಾಸ್ ಬಿಡ್ತಾ ಇಲ್ವಲ್ಲ, ಬಾಸ್ ಬಿಡ್ತಾ ಇಲ್ವಲ್ಲ ಸೆಮಿನಾರ್ ಅಂತ. ನಿಂದೆ ಮಾಡಿಲ್ಲ ಅಲ್ವಾ ಇನ್ನು ಸೆಮಿನಾರು? ಏ ಇವ್ನು ಯಾರು? ನಾನಿರೋ ಇಡೀ ಕಾಲಿಂಗ್ ಅಂದ್ರೆ ನೋಡಿ ಎಲ್ಲಿ ಬಿಡಿತದೆ ಅಂತ. ಹೋಯ್ತಾವನೆ. ಅವ್ನು ಯಾವ ಸಿಕ್ಬೇಕಿಲ್ಲ, ಅಂಕಲ್ ಪ್ಯಾಕ್ ಅವನು. I guys, ಇವತ್ತು ನೋಡಿ ಗೈಸ್, ನಾನು ಹೇಳಿದ್ರು ಬಿಚ್ಚಿ ಹೊಡಿತಾನೆ ಅಂತ. ನೋಡ್ರಿ ಎಲ್ಲಾರ ಹತ್ರ ಜಗಳ ಒಂದು. ಗೈಸ್ ನೋಡ್ರಿ, ನಾನು ಯಾವ ರೇಂಜ್ ಭಯ ಇಕ್ಕಿದ್ದೀನಿ ಅಂದ್ರೆ ಹತ್ತ ತಿರ್ಕೊಂಡು ಓಡ್ತಾರೆ ನಾನು ಬತ್ತಿದಂಗೆನೆ. ನನಗಿದ್ರಲ್ಲಿ ಒಂಥರ ಸಂತೋಷ. ಗೈಸ್, ನೀವೇನು ನೋಡ್ತಾ ಇದ್ದೀರಾ ಈ ಜಾಗ, ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರಸಾದ ಕೊಡ್ತಾರೆ ಮಧ್ಯಾಹ್ನ ಟೈಮಲ್ಲಿ. ಇದನ್ನು ತಿನ್ನೋದಕ್ಕೆ ಒಂಥರ ಪುಣ್ಯ ಮಾಡಿರ್ಬೇಕಂದ್ರೆ ಎಷ್ಟೊಂದು ಜನ ಬಂದಿರ್ತಾರೆ. ನಮಗಂತೂ ಒಂಥರ ಹಬ್ಬ ಅಂದ್ಕೊಂಬಿಡಿ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಕಾಲೇಜಲ್ಲಿ ಎಷ್ಟೊಂದು ಸ್ಟೂಡೆಂಟ್ಸು ಇಲ್ಲೇ ಕೆಲಸ ಮಾಡೋರು ಎಲ್ಲ ಬರ್ತಾರೆ. ಒಂಥರ ದೇವರ ಆಶೀರ್ವಾದ.
ಬರೋದೇ ಏನು
ನಮ್ಮ ಪ್ರಸಾದ ಕೊಡ್ತಾ ಚೆನ್ನಾಗಿ ತಿನ್ಕೊತಾನೆ. ಡೀಟೇಲ್ಸ್ ನೋಡಿ ಗೈಸ್, ಎಳ್ಕೊಂಡು ಹೋಯ್ತಾನೆ ಪ್ರಸಾದ ಕೊಡ್ತಾರೆ ಅಂತ. ನಾನು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಅಣ್ಣ ನೋಡ್ರಿ, ಅಣ್ಣ ನೋಡ್ರಿ ಹೆಂಗ್ ಓಡಾಕ್ತಾನೆ. ಸಣ್ಣ ಹುಡುಗರು ಓಡಾಗಲ್ಲ ಹಂಗೆ ಓಡಾಕ್ತಾನೆ.
ಊಟ ಅಂದ್ರೆ ಫಸ್ಟು
ಮಿಕ್ಕಿದ್ರಲ್ಲೆಲ್ಲ ಲಾಸ್ಟು. ಜೈ ಶ್ರೀರಾಮ್, ಆಂಜನೇಯನ ಆಶೀರ್ವಾದ.
ಲೈನ್
ಹೊಡೆದಾಕ್ತೀನಿ ನಾನು.
ಅರುಣ್ ಅನ್ನೋರು ಕ್ಲೋಸಪ್ ಅಲ್ಲಿ ಬರ್ತಾನಲ್ಲ.
ಗೈಸ್, ಕ್ಲಾಸಲ್ಲಿ ಎಲ್ಲರೂ ಇವನು ಸಿಕ್ಕಾಪಟ್ಟೆ ಕಾಟ ಕೊಟ್ಬಿಟ್ಟವ್ರು, ಅದಕ್ಕೆ ಬೇಜಾರಾಗುತ್ತೆ.
ಕಾಟ ಅಲ್ಲ, ಸೊ ಒಂದು ಪ್ರತಿಭಾವಂತ ವಿದ್ಯಾರ್ಥಿ.
ಬೆಳ್ಳಿ ಹಿಡ್ಕೊಂಡು ಹಿಂಗೆ ಚುಸ್ತಾನೆ ಗೈಸ್ ನನಗೆ.
ಹೆಂಗೆ ತೋರಿಸಿ ನೋಡಿ.
ಕ್ಲಾಸ್ ಕೇಳಕ್ಕೂ
ಸುಮ್ಮನೆ ಕ್ಲಾಸ್ ಕೇಳಕ್ ಬಿಡಲ್ಲ, ಚುಸ್ತಾನೆ. ಬೆಳ್ ತಗೊಂಡು ಹೊಟ್ಟೆ ಚುಸ್ತಾನೆ, ಹಿಂಗ್ ಚುಸ್ತಾನೆ, ಬೈಕತ್ತಾನ ಆಮೇಲೆ ನಮ್ಮನ್ನ.
ಅದೇ ಯಾರು ಹೇಳ್ತಾರೋ ಅದೇ ಅದೇ ನಾನೇ ದಿನ ಬಡಿಯ ನೀವು ಮಾಡೋ ಬದಲು ನಮ್ಮ
ನನಗೆ ಮೊದಲೇ ಭಯ ಇವನಂದ್ರೆ ಹುಲಿ.
ಬಂದವನೇ.
ಏನೋ ಹಾಕ್ಸ್ಕೊಂಡು ಇವ್ನು ಯಾವ ಇಬ್ರು ತಿಂತವನಲ್ಲ ಆಲ್ರೆಡಿ.
ಎಲ್ಲೆಲ್ಲೋ ಬರ್ತಾವ.
ಹಸಿವಿದ್ದವನಿಗೆ ಗೊತ್ತು ಹಸಿವು ಬೆಲೆ, ಹಸಿವಿನ ಬೆಲೆ.
ಏನೋ ಮಚ್ಚ ಇಷ್ಟು ಬೇಗ, ಏನೋ ಇಷ್ಟು ಬೇಗ.
ಹಸಿವಿದ್ದವನಿಗೆ ಗೊತ್ತು ಹಸಿವು ಬೆಲೆ, ಹಸಿವಿನ ಬೆಲೆ.
ಅಜಯ್ ಕುಮಾರ್
ನಮ್ಮ ಬಾಸ್, ನಮ್ಮ ಬಾಸು, ನಮ್ಮ ಬಾಸ ಹುಲಿ.
ಹುಲಿ ಹೆಬ್ಬುಲಿ
ಡಿಚ್ಚಿ ಅರುಣ ಆಲ್ರೆಡಿ ಇಂಟರ್ವ್ಯೂ ಮಾಡಿದ್ನಲ್ಲ.
ವೆರೈಟಿ ವೆರೈಟಿ
ಏನಪ್ಪ
ಅವಳು ಎಲ್ಲೆಲ್ಲ ಹೇಳ್ತಾನೆ ಎಲ್ಲವನು.
ಎಲ್ಲೆಲ್ಲೋ ನಾನೇ ಎಲ್ಲೆಲ್ಲೋ
ಸೋಮ ಎಲ್ಲಿ?
ಎಲ್ಲ ಕಡೆ ನೀನೇ ಬಿಡು. ಎಲ್ಲದ್ರ ಇವರು? ಹಳೆ ಮೈಸೂರು ಬ್ಯಾಂಕು.
ಕಾಲೇಜ್ ಬಂದಿಲ್ಲ.
ಗೈಸ್, ನಮ್ಮ ಹುಡುಗ ಇಷ್ಟೊಂದು
ಪ್ರಸಾದ ತಿನ್ನಿ, ಪ್ರಸಾದ ಕೊಡ್ತಾವ್ರೆ
ನೋಡಿ ಗೈಸ್, ಅವನ್ ಮಾತ್ರ ಸೈಡ್ ಹಾಕಿಟ್ಟಾಗಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾವನೆ.
ಮಕ
ಇದು 100% ಮೋಸ.
ರೌಂಡು,
ನೋಡಿ ಗೈಸ್. ಇವನು
ಮೂರನೇ ರೌಂಡ್ ಅವನು.
ಪ್ರಸಾದ ತಿಂತಾನೆ. ಇವನು ಮೂರನೇ ರೌಂಡ್, ಇವನು ಮೂರನೇ ರೌಂಡ್ ಇದು.
ಆಕ್ಚುಲಿ ಅವ್ನ್ 3 ರೌಂಡ್ ಆಗಿದೆ ಬರ್ತಿದ್ದ, ನಾವು ಫಸ್ಟ್ ರೌಂಡ್
ಫೋಟೋ ಕ್ಯಾಮ್ರಾ ಯಾರು ವಿಡಿಯೋ ಮಾಡ್ತಾನಲ್ಲ ಅವರೇ 3 ಸತಿ ಆಗುತ್ತೆ.
ಗೈಸ್, ನಾನು ಫೋಟೋ.
ಬನ್ನಿ ಬನ್ನಿ ಜನರೇ.
ಪೊಲೀಸರು ಯಾರೋ ಬಂದ್ರು ಕಣ. ನಂಗೆ ಫುಲ್ಲು ಇದಪ್ಪ,
ಕೆಲಸ ಏನ್ ಕೆಲಸ?
ವರ್ಕ್ ಪ್ರೆಷರ್.
Work pressure.
ಓಡಾಡ್ಬೇಕಾದ್ರೂ ಫೋನಲ್ಲಿ ಕೆಲಸ ಮಾಡ್ತಾರೆ. ನಾನು ಲಾಸ್ಟ್ ಹೇಳ್ ಮತ್ತೆ ರವಿ ಹೊಸ್ದ ಕಟಿಂಗ್ ಮಾಡಿದ್ವನಿ ಹೆಂಗೈತೆ ಗೊತ್ತಾ? ಹೀರೋ ನಮಗೆ ಯಾಕೆ ಗುರು, ಜಗ್ಗು ಇಲ್ಲಿ ಇಲ್ವ ಗುರು. ಫುಲ್ ಡಿ ಬಾಸ್ ತರ ಕಾಣ್ತವನೆ. ಮಕ್ಕಳಿದ್ದಾರೆ ಎಚ್ಚರಿಕೆ.
ನಾನು ಚಿಕ್ಕ ಮಗು.
ಸೋಮ ಅಂತ ಫುಲ್ ಅಫಿಷಿಯಲ್ ಅಪ್ಪ, ಬೆಳ್ಳು ಕಾಣ್ತಾ ನಾವೆಲ್ಲ ಕರಗಿದೀವಿ.
ಅವನು ಏನಂತ?
ನಾವೆಲ್ಲ ಯಾಕೆ ಇಷ್ಟು ಕರ್ಗಿದೀವಿ ಅಂತ ನಮಗೂ ಗೊತ್ತಿಲ್ಲ.
ಅವನ ಪ್ರಜ್ಞೆ ಇಲ್ಲ ಅವನ್.
ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.